ಈ ಕ್ರೋಧಿ ಸಂವತ್ಸರದ ಚೈತ್ರ ಮಾಸದ ಕೃಷ್ಣ ಪಕ್ಷದ Ekadashi ನಾಡಿದ್ದು ಮೇ 4ನೇ ತಾರೀಕು ಶನಿವಾರದಂದು ಬರ್ತಾ ಇದೆ. ಈ ಏಕಾದಶಿಯನ್ನು ವರೂಥಿನಿ ಏಕಾದಶಿ ಅಂತ ಕರೀತಾರೆ. ಇಂತಹ ವರೂಥಿನಿ ಏಕಾದಶಿ ನಾಡಿದ್ದು ಮೇ 4ನೇ ತಾರೀಕು ಶನಿವಾರದಂದು ಬರ್ತಾ ಇದೆ. ಈ ಏಕಾದಶಿಯ ವೈಶಿಷ್ಟ್ಯವನ್ನು ಪುರಾಣಗಳು ತಿಳಿಸ್ಕೊಂಡು ಹೋಗ್ತದೆ. ಸೌಭಾಗ್ಯದಾಯಿನಿ ರಾಜನ್ ಯಹಲೋಕೆ ಪರತ್ರಚ. ಸಾಮಾನ್ಯವಾಗಿ ಎಲ್ಲ ಏಕಾದಶಿಗಳು ಕೂಡ ನಮಗೆ ಪಾಪವನ್ನು ಪರಿಹಾರ ಮಾಡ್ತವೆ, ಭಗವಂತನ ಅನುಗ್ರಹವನ್ನು ತಂದುಕೊಡ್ತದೆ ಅನ್ನುವಂಥದ್ದು ಸಾಮಾನ್ಯವಾಗಿರುವಂಥದ್ದು. ಈ ವರೂಥಿನಿ ಏಕಾದಶಿಗೆ ವಿಶೇಷವಾಗಿ ಹೇಳ್ತಾನೆ, ಇದು ಕೃಷ್ಣನೇ ಧರ್ಮರಾಜನಿಗೆ ಹೇಳಿದಂತಹ ಮಾತು. ಸೌಭಾಗ್ಯವನ್ನು ತಂದುಕೊಡ್ತದೆ ಅಂದರೆ ಇದು ಮಂಗಳದಾಯಕವಾಗಿರುವಂಥದ್ದು, ನಮಗೆ ಒಳ್ಳೆಯದನ್ನು ಉಂಟು ಮಾಡುವಂತಹ Ekadashi ಅಂತ ತಿಳಿಸ್ತಾ, ಪಾಪಹಾನಿಶ್ಚ ಭವತಿ ಸೌಭಾಗ್ಯ ಪ್ರಾಪ್ತಿರೇವಚ. ನಮ್ಮ ಪಾಪ ಹೊರಟು ಹೋಗ್ತದೆ, ಎಲ್ಲ ಪಾಪ ಹೋಗ್ತದೆ ಅಂತ ಹೇಳೋದು ಎಲ್ಲ ಏಕಾದಶಿಯಲ್ಲೂ ಹೌದು, ಇದರಲ್ಲಿ ಸ್ವಲ್ಪ ವಿಶೇಷವಾಗಿ ಹೋಗ್ತದೆ ಅಂತ ತಿಳಿಸ್ತಾ ಇದ್ದಾರೆ. ಅಷ್ಟು ಮಾತ್ರ ಅಲ್ಲ, ಇನ್ನೊಂದೇನಂತ ಹೇಳಿದ್ರೆ, ದುರ್ಭಗಾಪಿ ಕರೋತ್ಯೇನಾಂ ಸ್ತ್ರೀ ಸೌಭಾಗ್ಯಮವಾಪ್ನುಯಾತ್ ಲೋಕಾನಾಂ ಚೈವ ಸರ್ವೇಷಾಂ ಭುಕ್ತಿ ಮುಕ್ತಿ ಪ್ರದಾಯಿನಿ. ಸಾಮಾನ್ಯವಾಗಿ ಹೆಣ್ಣು ಮಕ್ಕಳಿಗೆ, ಸ್ತ್ರೀಯರಿಗೆ ಜೀವನದಲ್ಲಿ ಕಷ್ಟವೇ ಹೆಚ್ಚು. ಅದಕ್ಕಾಗಿಯೇ ಸ್ತ್ರೀಯರಿಗೆ ವಿಶೇಷವಾಗಿ ಆಶೀರ್ವಾದ ಮಾಡುವುದೇನೆಂದರೆ ಸೌಭಾಗ್ಯವತಿ ಭವ ಅಂತಲೇ ಆಶೀರ್ವಾದವನ್ನು ಹಿಂದೆ ಮಾಡ್ತಾ ಇರ್ತದೆ. ಯಾಕಂತ ಹೇಳಿದ್ರೆ ನೀನು ಸಂತೋಷದಿಂದಿರಮ್ಮ, ಒಳ್ಳೆ ಭಾಗ್ಯವತಿಯಾಗಿ. ಭಾಗ್ಯ ಅಂತ ಹೇಳಿದ್ರೇ ಎಲ್ಲ ವಿಧವಾದಂತಹ ಯೋಗಗಳು, ಅಂದರೆ ಒಳ್ಳೊಳ್ಳೆಯದ್ದು, ಆ ಒಳ್ಳೆಯದನ್ನೆಲ್ಲ ಪಡೆದು ಆನಂದವಾಗಿ ನೀನಿರು, ಆ ರೀತಿಯೇ ಹೇಳುವಂಥದ್ದು. ಭಾಗ್ಯ ಅಂದರೆ ಸಂಪತ್ತು, ಎಲ್ಲ ವಿಧವಾದ ಸಂಪತ್ತನ್ನು ಪಡೆದು ನೀನು ಆನಂದವಾಗಿರು, ಅದೇ ಸೌಭಾಗ್ಯ ಅಂತ ಕರೆಯುವಂಥದ್ದು. ಇದಕ್ಕೆ ವಿರುದ್ಧವಾಗಿರುವುದು ದುರ್ಭಗ ಅಂತ ಹೇಳಿದ್ರೆ ದುಃಖ ದುಮ್ಮಾನಗಳು, ಜೀವನದಲ್ಲಿ ಕಷ್ಟದ ಮೇಲೆ ಕಷ್ಟ, ಕಷ್ಟ ಹೋಗುವುದಿಲ್ಲ, ಈ ರೀತಿ. ಈ ಏಕಾದಶಿಯನ್ನು ಮಾಡುವುದರಿಂದಾಗಿ ಅಂತಹ ದೌರ್ಭಾಗ್ಯವತಿಯಾದ ಹೆಣ್ಣು ಕೂಡ ಅಂತ ಹೇಳಿದ್ರೆ ಅವಳ ಹಣೆಯಲ್ಲಿ ಕೆಟ್ಟದ್ದೇ ಬರೆದಿದೆ, ಒಳ್ಳೆಯದಿಲ್ಲ, ಅಂಥವಳು ಕೂಡ ತಾನು ಒಳ್ಳೆಯದನ್ನು ಪಡೆಯುವವಳಾಗ್ತಾಳೆ ಈ ಏಕಾದಶಿಯ ಒಂದು ಮಹತ್ವದಿಂದ ಅಂತ ತಿಳಿಸ್ಕೊಂಡು ಹೋಗ್ತಾರೆ. ಸರ್ವ ಪಾಪಹರಾ ನೃಣಾಂ ಗರ್ಭವಾಸ ನಿಕೃಂತನಿ ರೂಥಿನ್ಯಾ ವ್ರತೇನೈವ ಮಾಂಧಾತ ಸ್ವರ್ಗತಿಂ ಗತಃ. ನಮ್ಮ ಸಮಸ್ತ ಪಾಪವನ್ನು ಪರಿಹರಿಸುವಂಥದ್ದು ಎಲ್ಲ ಏಕಾದಶಿಗೂ ಸಂಬಂಧಪಟ್ಟದ್ದು. ಇದು ವಿಶೇಷವಾಗಿ ವರೂಥಿನಿ. ಯಾಕಂದರೆ ವರೂಥಿನಿ ಅಂದರೆ ಸಂಸ್ಕೃತದಲ್ಲಿ ಸೈನ್ಯ ಅಂತ ಹೆಸರು.
ಸೈನ್ಯ ಇದೇನು ಅಂತ ಹೇಳಿದ್ರೆ, ಎಂಥ ದೊಡ್ಡ ಪಾಪದ ಸೈನ್ಯವೇ ಇರಲಿ, ಆ ಎಲ್ಲವನ್ನು ನಾಶ ಮಾಡುವಂತಹ ಶಕ್ತಿ ಈ ಏಕಾದಶಿಗಿದೆ ಅಂತ ತಿಳಿಸ್ತಾ, ಮಾಂಧಾತೃವಂತಹ ರಾಜರು ಕೂಡ ಈ ಏಕಾದಶಿಯ ಆಚರಣೆಯಿಂದಾಗಿಯೇ ತಾವು ಸ್ವರ್ಗವನ್ನು ಪಡೆದರು ಅಂತ ತಿಳಿಸ್ಕೊಂಡು ಹೋಗ್ತಾನೆ. ಅಷ್ಟು ಮಾತ್ರ ಅಲ್ಲ, ಬ್ರಹ್ಮಕಪಾಲ ನಿರ್ಮುಕ್ತೋ ಬಭೂವ ಭಗವಾನ್ ಭವಃ. ಹಿಂದೆ ಶಿವ ತಾನು ಚತುರ್ಮುಖನ ಒಂದು ತಲೆಯನ್ನು ಕಡಿದು ಆ ತಲೆ ಶಿವನಿಗೆ ಅಂಟುಕೊಂಡು ಅದೇ ಬ್ರಹ್ಮಕಪಾಲ ಅಂತ, ಅದು ಹೋಗಲೇ ಇಲ್ಲ. ಈ ವರೂಥಿನಿ ಏಕಾದಶಿಯನ್ನ ಶಿವ ಮಾಡಿದರಿಂದಾಗಿ ಆ ಶಿವನ ಕೈಗೆ ಅಂಟಿದ್ದಂತಹ ಕಪಾಲ, ಬ್ರಹ್ಮಕಪಾಲ, ಅದು ಹೊರಟೋಯ್ತು ಅಂತ ಹೇಳ್ತಾರೆ. ಇದು ಎಂಥ Ekadashi ಅಂತ ಹೇಳಿದರೆ, ಎಷ್ಟು ಪುಣ್ಯದ ಫಲವನ್ನು, ಅಂದರೆ ದೊಡ್ಡ ಪುಣ್ಯದ ಫಲವನ್ನೇ ತಂದುಕೊಡುವಂತಹ Ekadashi, ಪಾಪವನ್ನು ನಾಶಗೊಳಿಸುವಂತಹ Ekadashi ಇದು. ಎಷ್ಟರ ಮಟ್ಟಿಗೆ ಪುಣ್ಯ ತಂದುಕೊಡ್ತದೆ ಅಂತ ಹೇಳಿದರೆ, ದಶವರ್ಷ ಸಹಸ್ರಾಣಿ ತಪಸ್ತಪತಿ ಯೋನರಃ. ಹಿಂದೆ 10,000 ವರ್ಷಗಳ ಕಾಲ ತಪಸ್ಸು ಮಾಡಿದರೆ ಎಷ್ಟು ಪುಣ್ಯ ಬರ್ತಾ ಇತ್ತು, ಅಷ್ಟು ಪುಣ್ಯ ಈ ಏಕಾದಶಿಯಿಂದ ಬರ್ತದೆ ಅಂತ ತಿಳಿಸ್ಕೊಂಡು ಹೋಗ್ತಾರೆ. ಅದೇ ರೀತಿ ಕುರುಕ್ಷೇತ್ರದಲ್ಲಿ ಸೂರ್ಯಗ್ರಹಣದಲ್ಲಿ ಬಂಗಾರವನ್ನು ದಾನ ಮಾಡುವಂಥದ್ದು ತುಂಬ ಪುಣ್ಯಪ್ರದವಾದದ್ದು. ಅಂದರೆ ಕುರುಕ್ಷೇತ್ರದಲ್ಲಿ ಸೂರ್ಯಗ್ರಹಣದಲ್ಲಿ ಸ್ನಾನ ಮಾಡುವುದೇ ಬಹಳ ಪುಣ್ಯಪ್ರದವಾದದ್ದು. ಅದು ಕೂಡ ಅಲ್ಲಿ ಸ್ನಾನವನ್ನು ಮಾಡಿ ಆ ಗ್ರಹಣ ಕಾಲದಲ್ಲಿ ಬಂಗಾರದ ದಾನ ಕೊಡುವಂಥದ್ದು ಅತ್ಯಂತ ಪುಣ್ಯಪ್ರದವಾದದ್ದು. ಅದಕ್ಕೆ ಸರಿಸಾಟಿಯಾದಂತಹ ಪುಣ್ಯ ಈ ಏಕಾದಶಿಯನ್ನು ಮಾಡುವುದರಿಂದಾಗಿ ಬರುತ್ತೆ ಅಂತ ತಿಳಿಸ್ಕೊಂಡು ಹೋಗ್ತಾರೆ. ಅದೇ ರೀತಿ ಪವಿತ್ರ ಪಾವನೀಹೇಶ ಮಹಾಪಾತಕ ನಾಶಿನಿ, ನಮ್ಮನ್ನು ಪವಿತ್ರಗೊಳಿಸ್ತದೆ, ನಮ್ಮ ಎಲ್ಲ ಪಾಪಗಳನ್ನು ಪರಿಹರಿಸ್ತದೆ, ಇಲ್ಲಿ ಏನು ಬೇಕೋ ಅದನ್ನು ತಂದುಕೊಡ್ತದೆ, ಮರಣಾನಂತರ ಸದ್ಗತಿಯನ್ನು ತಂದುಕೊಡ್ತದೆ. ಈ ಜಗತ್ತಿನಲ್ಲಿ ಯಾವ ರೀತಿ ಇದೆ ಅಂತ ಹೇಳಿದರೆ, ಕುದುರೆಯನ್ನು ದಾನ ಮಾಡುವುದಕ್ಕಿಂತ ಆನೆಯನ್ನು ದಾನ ಮಾಡುವುದು ಶ್ರೇಷ್ಠ ಅಂತ. ಅಶ್ವದಾನಾತ್ ನೃಪಶ್ರೇಷ್ಠ ಗಜದಾನಂ ವಿಶಿಷ್ಯತೆ ಅಂತ ಹೇಳ್ತಾರೆ. ಆ ಆನೆಯನ್ನು ದಾನ ಮಾಡುವುದಕ್ಕಿಂತಲೂ ಕೂಡ ಭೂಮಿ ದಾನ ಅನ್ನುವಂಥದ್ದು ಶ್ರೇಷ್ಠವಾದದ್ದು. ಭೂಮಿ ದಾನಕ್ಕಿಂತಲೂ ಕೂಡ ಎಳ್ಳಿನ ದಾನ ಶ್ರೇಷ್ಠವಾಗಿರುವಂಥದ್ದು. ಎಳ್ಳಿನ ದಾನಕ್ಕಿಂತಲೂ ಕೂಡ ಬಂಗಾರದ ದಾನ ಶ್ರೇಷ್ಠವಾಗಿದೆ. ಬಂಗಾರದ ದಾನಕ್ಕಿಂತಲೂ ಕೂಡ ಅನ್ನದಾನ ಶ್ರೇಷ್ಠವಾಗಿದೆ. ಅನ್ನದಾನ ಪರಂ ದಾನಂ ನ ಭೂತಂ ನ ಭವಿಷ್ಯತೆ. ಅನ್ನದಾನಕ್ಕಿಂತ ದೊಡ್ಡ ದಾನ ಹಿಂದೆ ಇರಲಿಲ್ಲ, ಮುಂದೆ ಬರೋಲ್ಲ ಅಂತ ಹೇಳ್ತಾರೆ. ಯಾಕಂದರೆ ಮನುಷ್ಯನಿಗೆ ಅತ್ಯಂತ ಅವಶ್ಯಕವಾಗಿರುವಂತಹದ್ದು ಯಾವುದು ಅಂತ ಹೇಳಿದ್ರೆ ಆಹಾರ, ಅನ್ನ. ಆ ಅನ್ನವನ್ನು ದಾನ ಮಾಡಿದರೆ ಎಷ್ಟು ತೃಪ್ತಿ ಆಗ್ತದೆ. ಆ ತೃಪ್ತಿ ಈ ಬಂಗಾರವನ್ನು ಕೊಟ್ಟರೂ ಆಗುವುದಿಲ್ಲ, ಬೇರೆ ಯಾವುದನ್ನು ಕೊಟ್ಟರೂ ಆಗುವುದಿಲ್ಲ. ಯಾಕಂದರೆ ಅನ್ನವನ್ನು ಯಾರಿಗೆ ದಾನ ಮಾಡಬೇಕು ಅಂದರೆ ಹಸಿದವನಿಗೆ.
ಯಾರು ಹಸಿದಿದ್ದಾನೆ ಅವನಿಗೆ ಅನ್ನವನ್ನು ಕೊಡಬೇಕು. ಆ ಹಸಿದವನು ಹೊಟ್ಟೆ ತುಂಬ ಉಂಡಾಗ ಅವನಿಗೇನು ಒಂದು ತೃಪ್ತಿ ಆಗ್ತದೆ, ಆ ತೃಪ್ತಿ ಮತ್ತೆಲ್ಲೂ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಅನ್ನದಾನ ಶ್ರೇಷ್ಠವಾಗಿರುವಂತಹ ದಾನ ಅಂತ ತಿಳಿಸ್ತಾರೆ. ಅಷ್ಟು ಮಾತ್ರ ಇದು ಮನುಷ್ಯನಿಗೆ ಮಾತ್ರ ಅಲ್ಲ, ಮನುಷ್ಯರಿಗೆ ಮಾತ್ರ ಅನ್ನದಿಂದ ತೃಪ್ತಿಯಾಗುವುದಲ್ಲ, ಮತ್ತೆ ಪಿತೃಗಳಿಗೂ ಕೂಡ. ಅದಕ್ಕೋಸ್ಕರ ಪಿತೃಗಳಿಗೆ ಅನ್ನದಿಂದ ಪಿಂಡವನ್ನು ಮಾಡಿ ಪಿಂಡದಾನವನ್ನು ಮಾಡ್ತೇವೆ. ದೇವತೆಗಳಿಗೆ ಹೋಮದಲ್ಲಿ ಅನ್ನದ ಆಹುತಿಯನ್ನು ಕೊಡ್ತೇವೆ. ಈ ರೀತಿ ಪಿತೃಗಳಿಗೆ, ದೇವತೆಗಳಿಗೆ, ಮನುಷ್ಯರಿಗೆ ಎಲ್ರಿಗೂ ಕೂಡ ಅನ್ನದಿಂದ ತೃಪ್ತಿಯಾಗುತ್ತೆ. ಆ ಅನ್ನದಾನ ಮಾಡಿದ ಪುಣ್ಯ ಏನಿದೆ ಅದು ಯಾವುದಕ್ಕೆ ಸಮವಾದದ್ದು ಅಂದರೆ ಕನ್ಯಾದಾನಕ್ಕೆ ಸರಿಯಂತೆ. ತತ್ಸಮಂ ಕವಿಭಿಪ್ರೋಕ್ತಂ ಕನ್ಯಾದಾನಂ ನೃಪೋತ್ತಮ. ಕನ್ಯಾದಾನ ಅನ್ನುವಂಥದ್ದು ಅನ್ನದಾನಕ್ಕೆ ಸರಿಸಾಟಿಯಾದ ಪುಣ್ಯವನ್ನು ನಮಗೆ ತಂದುಕೊಡ್ತದೆ. ಆ ಕನ್ಯಾದಾನ ಅನ್ನದಾನಕ್ಕೆ ಸರಿಸಾಟಿಯಾದ ಇನ್ನೊಂದು ದಾನ ಯಾವುದು ಅಂತ ಹೇಳಿದ್ರೆ ಗೋದಾನ, ಹಸುವನ್ನು ದಾನ ಮಾಡುವಂಥದ್ದು. ಧೇನುದಾನಂಚ ತತ್ತುಲ್ಯಂ ಇತ್ಯಾಹ ಭಗವಾನ್ ಸ್ವಯಂ. ಈ ರೀತಿ ಅನ್ನದಾನ, ಕನ್ಯಾದಾನ ಹಾಗೂ ಗೋದಾನ ಈ ಮೂರು ಕೂಡ ಸಮಾನವಾಗಿರುವಂತಹದ್ದು, ಶ್ರೇಷ್ಠವಾಗಿರುವಂತಹದ್ದು ಅಂತ ತಿಳಿಸ್ಕೊಂಡು ಹೋಗ್ತಾರೆ. ಪ್ರೋಕ್ತೇಭ್ಯ ಸರ್ವದಾನೇಭ್ಯೋ ವಿದ್ಯಾದಾನಂ ವಿಶಿಷ್ಯತೆ. ಈ ಮೂರು ದಾನಕ್ಕಿಂತಲೂ ಕೂಡ ಅನ್ನದಾನ, ಕನ್ಯಾದಾನ ಹಾಗೂ ಗೋದಾನ ಈ ಮೂರಕ್ಕಿಂತಲೂ ಶ್ರೇಷ್ಠವಾದದ್ದು ಯಾವುದು ಅಂದರೆ ವಿದ್ಯಾದಾನ. ವಿದ್ಯೆಯನ್ನು ದಾನ ಮಾಡುವಂಥದ್ದು. ಅಂದರೆ ದಾನ ಮಾಡುವುದು ಅಂದರೆ ದುಡ್ಡು ತಗೊಂಡು ಪಾಠ ಹೇಳುವುದಲ್ಲ, ಮತ್ತು ಏನನ್ನೂ ಬಯಸದೆ ಭಗವಂತನ ಜ್ಞಾನವನ್ನು ಯಾರು ಯೋಗ್ಯನಾದವನಿದ್ದಾನೆ ಆ ವ್ಯಕ್ತಿಗೆ ಕೊಡುವಂಥದ್ದು, ಧರ್ಮದ ಜ್ಞಾನವನ್ನು ಯೋಗ್ಯವಾದ ವ್ಯಕ್ತಿಗೆ ಕೊಡುವಂಥದ್ದು ಅದು ವಿದ್ಯಾದಾನ. ಆ ವಿದ್ಯಾದಾನ ಈ ಮೂರು ದಾನಕ್ಕಿಂತಲೂ ಶ್ರೇಷ್ಠ. ಅಂತಹ ವಿದ್ಯಾದಾನ ಮಾಡಿದ ಪುಣ್ಯ ಈ ವರೂಥಿನಿ ಏಕಾದಶಿಯನ್ನು ಮಾಡುವುದರಿಂದಾಗಿ ಬರುತ್ತೆ ಅಂತ ತಿಳಿಸ್ಕೊಂಡು ಹೋಗ್ತಾ ಇದ್ದಾರೆ. ಕನ್ಯಾಂ ವಿತ್ತೇನ ಯೋ ದದ್ಯಾತ್ ಯಥಾಶಕ್ತಿ ಸ್ವಲಂಕೃತಾಂ ತತ್ಪುಣ್ಯ ಸಂಖ್ಯಾಂ ಕರ್ತುಂ ಹಿ ಚಿತ್ರಗುಪ್ತೋ ನ ವೇತ್ಯಲಂ ತತ್ಫಲಂ ಸಮವಾಪ್ನೋತಿ ನರಕೃತ್ವಾ ವರೂಥಿನೀಂ. ಯಾವತ್ತು ಹೆಣ್ಣನ್ನು ಮಾರಬಾರದು ಅಂತ ಹೇಳ್ತಾರೆ. ಯಾಕಂದರೆ ಹಿಂದೆ ಕನ್ಯಾಶುಲ್ಕ ಅಂತ ಒಂದಿತ್ತು, ಆಮೇಲೆ ಶುರುವಾದದ್ದು ವರದಕ್ಷಿಣೆ ಅಂತ. ಮದುವೆ ಆಗಬೇಕಾದ್ರೆ ಗಂಡಿನ ಕಡೆಯವರು ಹೆಣ್ಣಿನ ಕಡೆಯವರು ಎಷ್ಟು ಕೊಡ್ತೀರಿ ಹೀಗೆಲ್ಲ ಕೇಳುವಂಥದ್ದು. ಆದರೆ ಹಿಂದೆ ಆಗಿರಲಿಲ್ಲ. ಹಿಂದೆ ಹೆಣ್ಣನ್ನು ಕೆಲವರು ಈ ರೀತಿ ದುಡ್ಡು ಕೊಟ್ಟು ತಾವು ಮದುವೆ ಆಗ್ತಾ ಇದ್ದದ್ದುಂಟು. ಅದಕ್ಕೆ ಹೆಣ್ಣಿನ ತಂದೆ ಇಷ್ಟು ದುಡ್ಡು ಕೊಡಿ, ನಮ್ಮ ಮಗಳನ್ನು ನೀವು ದಾರ ಮಾಡಿ ಇದು ಮದುವೆ ಮಾಡಿಕೊಡ್ತೇವೆ, ಇದು ಕನ್ಯಾ ಶುಲ್ಕ ಅಂತ ಈ ರೀತಿ ತಗೊಳ್ತಾ ಇದ್ದದ್ದುಂಟು. ಇದು ಸರಿಯಲ್ಲ ಅಂತ ಹೇಳ್ತಾರೆ. ಈ ರೀತಿ ದುಡ್ಡಿಗೆ ಹೆಣ್ಣನ್ನು ಮಾರುವಂಥದ್ದು ಯಾವತ್ತೂ ಸರಿಯಾದದ್ದಲ್ಲ.
ಯಾರು ಈ ರೀತಿ ದುಡ್ಡನ್ನು ಹೆಣ್ಣಿಗೆ ಮಾರ್ತಾರೆ ಅವರು ಪ್ರಳಯದವರೆಗೂ ಕೂಡ ನರಕದಲ್ಲಿ ಬಿದ್ದು ಒದ್ದಾಡ್ತಾರೆ ಅಂತ ತಿಳಿಸ್ಕೊಂಡು ಹೋಗ್ತಾರೆ. ಅದಕ್ಕಾಗಿ ಯಾವತ್ತೂ ಕನ್ಯೆಯನ್ನು ದಾನ ಮಾಡಬೇಕೇ ಹೊರತು ಕನ್ಯೆಯನ್ನು ಮಾರಾಟ ಮಾಡಬಾರದು. ಅದು ಹೇಗೆ ದಾನ ಮಾಡಬೇಕು ಅಂತ ಹೇಳಿದರೆ, ಯಥಾಶಕ್ತಿ ನಮಗೆ ಎಷ್ಟು ಅಲಂಕಾರ ಮಾಡಲಿಕ್ಕೆ ಸಾಧ್ಯ ಇದೆಯೋ ಅಷ್ಟು ಅಲಂಕಾರ ಮಾಡಿ ಕನ್ಯಾದಾನವನ್ನು ಮಾಡಬೇಕು. ಆ ರೀತಿ ಕನ್ಯಾದಾನವನ್ನು ಮಾಡಿದರೆ ಎಷ್ಟು ಪುಣ್ಯ ಬರುತ್ತೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆ ಪುಣ್ಯವೂ ಕೂಡ ಇದರಿಂದ ಬರುತ್ತೆ, ಈ ವರೂಥಿನಿ ಏಕಾದಶಿಯಿಂದ ಬರುತ್ತೆ ಅಂತ ಈ ರೀತಿ ತಿಳಿಸ್ಕೊಂಡು ಹೋಗ್ತಾರೆ. ಅಂದರೆ ಈ ವರೂಥಿನಿ ಏಕಾದಶಿಯಿಂದ ಪಾಪವೂ ಪರಿಹಾರ ಆಗ್ತದೆ, ಪುಣ್ಯವೂ ಪ್ರಾಪ್ತಿಯಾಗ್ತದೆ, ವಿಶೇಷವಾಗಿ ಭಗವಂತನ ಅನುಗ್ರಹವಾಗತ್ತೆ ಅಂತ ಈ ವರೂಥಿನಿ ಏಕಾದಶಿಯ ಮಹತ್ವವನ್ನು ಪುರಾಣಗಳು ತಿಳಿಸ್ಕೊಂಡು ಹೋಗ್ತಾ ಇದ್ದಾವೆ. ಇಂತಹ Ekadashi ಮೊದಲೇ ಹೇಳಿದಾಗೆ ಮೇ 4ನೇ ತಾರೀಕು ಶನಿವಾರದಂದು ಬರ್ತಾ ಇದೆ. ಹಿಂದಿನ ದಿನ ಶುಕ್ರವಾರ ದಶಮಿಯ ಆಚರಣೆ, ಶನಿವಾರ 4ನೇ ತಾರೀಕು Ekadashi ಆಚರಣೆ, 5 ಭಾನುವಾರ ಅವತ್ತು ದ್ವಾದಶಿಯ ಆಚರಣೆ. ಅವತ್ತು ಬೆಳಗ್ಗೆ 6:10 ನಂತರ ಆಹಾರವನ್ನು ಸ್ವೀಕಾರ ಮಾಡಬಹುದು. ಅಂದರೆ ಅದಕ್ಕಿಂತ ಮುಂಚಿತವಾಗಿ ಸ್ನಾನಾದಿಗಳನ್ನೆಲ್ಲ ಮುಗಿಸಿಕೊಂಡು 6:10 ನಂತರ ಆಹಾರವನ್ನು ಸ್ವೀಕಾರ ಮಾಡಿ ನಂತರ ಈ ಏಕಾದಶಿಯನ್ನು ನಾವು ಭಗವಂತನಿಗೆ ಅರ್ಪಣೆಯನ್ನು ಮಾಡಿದರೆ ವರೂಥಿನಿ ಏಕಾದಶಿ ನಮಗೆ ಒಳ್ಳೆಯದನ್ನು ಉಂಟು ಮಾಡ್ತದೆ, ಭಗವಂತನ ಅನುಗ್ರಹವನ್ನು ತಂದುಕೊಡ್ತದೆ ಅಂತ ಈ ರೀತಿ ಹೇಳ್ತಾ, ಪ್ರತಿ ಬಾರಿ ನಾವು ನೋಡ್ತಾ ಇದ್ದ ಹಾಗೆಯೇ ಈ ಬಾರಿ ಕೂಡ ವಿಷ್ಣು ಸಹಸ್ರನಾಮದ ಫಲ ಅಂದರೆ ಅದನ್ನು ಪಠಿಸುವುದರಿಂದ ಏನು ಫಲ ಸಿಗತ್ತೆ ಅದನ್ನು ಮಹಾಭಾರತ ಏನು ಹೇಳಿದೆ ಅದನ್ನು ನೋಡ್ಕೊಂಡು ಬರ್ತಾ ಇದ್ದೇವೆ. ಅದರಲ್ಲಿ ದುರ್ಗಾಣ್ಯತಿತರತ್ಯಾಶು ಪುರುಷ ಪುರುಷೋತ್ತಮಂ ಸ್ತುವನ್ನಾಮ ಸಹಸ್ರೇಣ ನಿತ್ಯಂ ಭಕ್ತಿ ಸಮನ್ವಿತಃ. ಈ ವಿಷ್ಣು ಸಹಸ್ರ ನಾಮವನ್ನು ಯಾರು ಪ್ರತಿದಿನವೂ ಕೂಡ ಪಠಿಸ್ತಾನೆ, ನಿತ್ಯವೂ ಕೂಡ ಪಠಿಸ್ತಾನೆ, ಸ್ತುವನ್ ಅಂತ ಹೇಳ್ತಾರೆ. ಪಠನ್ ಅಂತ ಹೇಳುವ ಬದಲು ಸ್ತುವನ್ ಅಂತ ಅಂದರೆ ಸ್ತೋತ್ರ ಮಾಡ್ತಾನೆ. ಸ್ತೋತ್ರ ಮಾಡುವುದು ಅಂತ ಹೇಳಿದರೆ ಏನು? ಸ್ತೋತ್ರ ಮಾಡುವುದು ಅಂದರೆ ಹೊಗಳುವುದು ಅಂತ. ಹೊಗಳುವುದು ಯಾವತ್ತೂ ಪಠಿಸುವುದು ಅಂದರೆ ಬರೀ ಮೆಕ್ಯಾನಿಕಲ್ ಆಗಿಯೂ ಹೇಳ್ಬೋದು, ಅರ್ಥ ಗೊತ್ತಿಲ್ಲದೆಯೂ ಹೇಳ್ಬೋದು. ಆದರೆ ಈ ಸ್ತೋತ್ರ ಮಾಡಬೇಕಾದ್ರೆ, ಹೊಗಳಬೇಕಾದ್ರೆ ಗೊತ್ತಿರಬೇಕು. ಗೊತ್ತಿದ್ರೆ ಮಾತ್ರ ಅದು ಹೊಗಳಿಕೆ ಆಗುತ್ತೆ. ಅಂದರೆ ಅರ್ಥ ತಿಳಿದಾಗ ಮಾತ್ರ ಅದು ಹೊಗಳಿಕೆ ಆಗುತ್ತೆ. ಅರ್ಥ ತಿಳಿಯದೇ ಇದ್ದರೆ ಅದ್ರ ಹೊಗಳಿಕೆ ಆಗೋಲ್ಲ. ಯಾಕಂತ ಹೇಳಿದ್ರೆ ಭಾವನೆ ಬರೋಲ್ಲ. ಇವಾಗ ನನ್ನ ಎದುರಿಗೆ ಒಬ್ಬ ವ್ಯಕ್ತಿ ನಿಂತಿದ್ದಾನೆ, ಆ ವ್ಯಕ್ತಿಯನ್ನು ನಾನು ಹೊಗಳಬೇಕು ಅಂತ ಹೇಳಿದ್ರೆ ನಾನೇನು ಶಬ್ದಗಳನ್ನು ಹೇಳ್ತೇನೆ, ಆ ಶಬ್ದಗಳು ಬರೀ ಶುಷ್ಕವಾಗಿದ್ದರೆ ಪ್ರಯೋಜನ ಇಲ್ಲ, ಬರಡಾಗಿದ್ದರೆ ಪ್ರಯೋಜನ ಇಲ್ಲ. ಮತ್ತು ಆ ನಾನು ಹೇಳುವ ಶಬ್ದ ಏನಿದೆ ಅದು ಪ್ರೀತಿಯಿಂದ ತುಂಬಿರಬೇಕು. ಯಾಕಂದರೆ ಎದರಲ್ಲಿ ಆ ಹೊಗಳಿಕೆಯನ್ನು ಯಾರು ಕೇಳ್ತಾ ಇದ್ದಾರೆ ಅವರಿಗೂ ಇವರು ನನ್ನನ್ನು ಹೊಗಳುತ್ತಾ ಇದ್ದಾರೆ ಅಂತ ಗೊತ್ತಾಗುವುದು ಶಬ್ದದಿಂದಲ್ಲ, ಮತ್ತು ಮುಖದ ಭಾವನೆಯಿಂದಾಗಿ. ಆ ಮುಖದ ಭಾವನೆ ಹೇಗೆ ಬರುತ್ತೆ ಅಂತ ಹೇಳಿದರೆ, ನಾನು ಆ ಹೊಗಳುವ ಶಬ್ದಕ್ಕೂ ಮನಸ್ಸಿಗೂ ಸಂಬಂಧ ಇದ್ದಾಗ, ಇಲ್ದಿದ್ರೆ ಇಲ್ಲ. ಇಲ್ಲೂ ಆಗದೇ ರೀತಿ ವಿಷ್ಣು ಸಹಸ್ರನಾಮವನ್ನು ನಾವು ಹೇಳಬೇಕಾದ್ರೆ, ಹೊಗಳಬೇಕಾದ್ರೆ ತಿಳ್ಕೊಂಡಿರ್ಬೇಕು ಅರ್ಥವನ್ನು. ಅಷ್ಟು ಮಾತ್ರ ಅಲ್ಲ, ಅದರೊಟ್ಟಿಗೆ ಭಕ್ತಿ ಸಮನ್ವಿತ, ದೇವರಲ್ಲಿ ಒಂದು ಸ್ನೇಹ ಪ್ರೀತಿ ಇರಬೇಕು. ಆ ಪ್ರೀತಿ ಸ್ನೇಹ ಇದ್ದಾಗ, ಅರ್ಥ ತಿಳ್ಕೊಂಡಿದ್ದಾಗ ನಾವು ಹೇಳುವ ಆ ವಿಷ್ಣು ಸಹಸ್ರನಾಮದ ಒಂದೊಂದು ನಾಮಗಳು ಕೂಡ ಸ್ತೋತ್ರ ಆಗ್ತದೆ, ದೇವರ ಹೊಗಳಿಕೆ ಆಗ್ತದೆ ಅದು. ಯಾಕಂದರೆ ನಾವು ಮನಸಾರ ಅವಾಗ ಹೊಗಳ್ತೇವೆ ದೇವರನ್ನು. ಯಾಕಂದರೆ ಅಲ್ಲಿ 1000 ನಾಮಗಳು ಬರೀ ಹೆಸರಲ್ಲ, ಮತ್ತು ಭಗವಂತನ ಗುಣಗಾನ, ದೇವರು ಎಷ್ಟು ಒಳ್ಳೆಯವನಿದ್ದಾನೆ ಅನ್ನುವುದನ್ನು, ದೇವರ ಗುಣವನ್ನು, ಒಳ್ಳೆತನವನ್ನು ತಿಳಿಸ್ತಾ ಇದ್ದಾವೆ 1000 ನಾಮಗಳು. ಆ ಒಳ್ಳೆತನವನ್ನು ತಿಳ್ಕೊಂಡಾಗ ಆ ದೇವರು ಎಷ್ಟು ಒಳ್ಳೆಯವನು ಅಂತ ಗೊತ್ತಾದಾಗ ಮನಸ್ಸು ಆ ದೇವರಲ್ಲಿ ನಿಲ್ತದೆ, ಅದೇ ಹೊಗಳಿಕೆ ಆಗ್ತದೆ. ಆ ರೀತಿ ಯಾರು 1000 ನಾಮಗಳನ್ನು ನಿತ್ಯವೂ ಭಕ್ತಿಯಿಂದ ಕೂಡಿಕೊಂಡವನಾಗಿ ಸ್ತೋತ್ರವನ್ನು ಮಾಡ್ತಾನೆ ಅಂಥವನು ದುರ್ಗಾಣಿ ಅತತರತಿ ಆಶು ಅಂತ ಹೇಳ್ತಾರೆ. ಎಂಥ ಕಷ್ಟ ಇದ್ರೂ ಕೂಡ ಆ ಕಷ್ಟದಿಂದ ಪರಿಹಾರ ಹೊಂದುತ್ತಾನಂತೆ. ಅದಕ್ಕೆ ಹೇಳ್ತಾರೆ ದುರ್ಗಾಣಿ ಅಂದರೆ ಕೆಲವೊಂದು ಅಸಾಧ್ಯವಾದದ್ದು, ಬೇರೆ ರೀತಿಯಿಂದ ಇದು ಸಾಧ್ಯವೇ ಇಲ್ಲ ಅಂತ ಆ ರೀತಿ ಇರ್ತದೆ ನನ್ನ ಜೀವನದಲ್ಲಿ, ಇಲ್ಲ ಇದು ನನಗೆ ಪರಿಹಾರ ಆಗುವುದೇ ಅಲ್ಲ ಈ ಒಂದು ಸಮಸ್ಯೆ ಅಂತ ಆ ರೀತಿ ಇರ್ತದೆ. ಆದರೆ ನಿತ್ಯವೂ ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಭಕ್ತಿಯಿಂದ ಕೂಡಿಕೊಂಡು ನಾನು ಹೊಗಳಿದಾಗ ದೇವರನ್ನು, ಎಲ್ಲ ಅಂತಹ ಸಮಸ್ಯೆಗಳು ಕೂಡ ಪರಿಹಾರ ಆಗುತ್ತೆ. ಪರಿಹಾರ ಆಗದ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಆದರೆ ಒಂದೇನೆಂದರೆ ಪುರುಷ ಪುರುಷೋತ್ತಮ, ಒಬ್ಬ ವ್ಯಕ್ತಿ ಪುರುಷೋತ್ತಮನನ್ನು ಈ ರೀತಿ ಸ್ತೋತ್ರ ಮಾಡುವುದರಿಂದ, ಅಂದರೆ ದೇವರನ್ನು ಸ್ತೋತ್ರ ಮಾಡ್ತಾ ಇದ್ದೇನೆ ಅಂತ ಗೊತ್ತಿರಬೇಕು. ಅದು ಎಂಥ ದೇವರು ಅಂದರೆ ಪುರುಷೋತ್ತಮ. ಪುರುಷೋತ್ತಮ ಅಂತ ಹೇಳಿದ್ರೆ ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿದಾಗೆ ಸರ್ವೋತ್ತಮ, ಸರ್ವೋತ್ತಮನಾದವನು ನಾರಾಯಣ ಅಂತ. ಈ ರೀತಿ ಸರ್ವೋತ್ತಮನಾದವನು ವಿಷ್ಣು, ಈ ರೀತಿ ತಿಳಿದು ನಾವು ಹೇಳಬೇಕೇ ಹೊರತು ಅಯ್ಯೋ ಎಲ್ಲರಂತೆ ಇವನು ಒಬ್ಬ, ವಿಷ್ಣುವು ಒಬ್ಬ, ಈ ರೀತಿ ನಾವು ತಿಳಿದಾಗ ಈ ರೀತಿ ಕಷ್ಟ ಪರಿಹಾರ ಆಗೋಲ್ಲ ಅಂತ ಇದು ಸೂಚನೆಯನ್ನು ಇಲ್ಲಿ ಕೊಡ್ತಾ ಇದ್ದಾರೆ ಭೀಷ್ಮಾಚಾರ್ಯರು. ಅಷ್ಟು ಮಾತ್ರ ಅಲ್ಲ, ಇದನ್ನು ಇನ್ನೂ ಸ್ಪಷ್ಟೀಕರಿಸ್ತಾರೆ. ವಾಸುದೇವಾಶ್ರಯೋ ಮರ್ತ್ಯೋ ವಾಸುದೇವ ಪರಾಯಣ ಸರ್ವಪಾಪ ವಿಶುದ್ಧಾತ್ಮ ಯಾತಿ ಬ್ರಹ್ಮ ಸನಾತನಂ. ಹಿಂದೆ ಹೇಳಿದ್ದನ್ನೇ ಸ್ಪಷ್ಟಪಡಿಸ್ತಾ ಇದ್ದಾರೆ. ಪುರುಷೋತ್ತಮ ಅಂತ ಹಿಂದೆ ಹೇಳಿದರು, ಅದನ್ನೇ ಇಲ್ಲಿ ಭಗವಂತನನ್ನು ನಾವು ಯಾಕೆ ತಿಳ್ಕೊಳ್ಬೇಕು ಅಂದ್ರೆ ವಾಸುದೇವಾಶ್ರಯೋ ಮರ್ತ್ಯ, ಯಾರು ವಾಸುದೇವನನ್ನೇ ಆಶ್ರಯಿಸಿದ್ದಾನೆ. ವಾಸುದೇವ ಅಂದರೆ ಮೋಕ್ಷವನ್ನು ಕರುಣಿಸುವ ಭಗವಂತ ನಾರಾಯಣ ವಿಷ್ಣು, ಅವನನ್ನು ಆಶ್ರಯಿಸಿದ್ದಾನೆಂದರೆ ಅವನೇ ನನಗೆ ಗತಿ, ಅವನೇ ನನ್ನ ಉದ್ಧಾರಕ ಅಂತ ಈ ರೀತಿ ಆ ಭಗವಂತನನ್ನ ತಾನು ಆಶ್ರಯಿಸಿದ್ದಾನೆ, ಮನೆಯನ್ನಾಗಿ ಶರಣಾಗಿ ಹೊಂದಿದ್ದಾನೆ. ಅಷ್ಟು ಮಾತ್ರ ಅಲ್ಲ, ವಾಸುದೇವ ಪರಾಯಣ ಅಂದರೆ ವಾಸುದೇವನಲ್ಲೇ ಮನಸ್ಸನ್ನಿಟ್ಟಿದ್ದಾನೆ, ಅವನೇ ನನಗೆ ಕಡೆಯ ಆಶ್ರಯ ಅಂತ ಹೇಳಿದ್ರೆ ಎರಡು, ವಾಸುದೇವಾಶ್ರಯ ವಾಸುದೇವ ಪರಾಯಣ. ಇಲ್ಲಿಯೂ ಕೂಡ ನನಗೆ ಅವನೇ ಆಶ್ರಯ ಅಂದರೆ ನನ್ನನ್ನು ರಕ್ಷಣೆ ಮಾಡ್ತಾ ಇರುವವನು, ನನ್ನನ್ನು ನೋಡಿಕೊಳ್ಳುತ್ತಾ ಇರುವವನು, ಸತ್ತ ನಂತರ ನನ್ನೊಟ್ಟಿಗೆ ಬರುವವನು, ಎಲ್ಲವೂ ಕೂಡ ದೇವರೇ, ವಿಷ್ಣುವೇ. ನೋಡಿ, ಇದೇ ಸರ್ವೋತ್ತಮ ಅಂತ ಬರೆಯುವುದು. ಸರ್ವೋತ್ತಮ ಅನ್ನೋದು ಬರೀ ಶಬ್ದದಲ್ಲಿರುವುದಲ್ಲ, ಮತ್ತೆ ವಿಷ್ಣು ಸರ್ವೋತ್ತಮ ಅನ್ನೋದು ನಮ್ಮ ಜೀವನದ ಒಂದೊಂದು ಹೆಜ್ಜೆ ಹೆಜ್ಜೆಯಲ್ಲಿರುವಂಥದ್ದು. ಅದೇನೆಂದರೆ ನಂಬಿಕೆ. ಅದು ಸರ್ವೋತ್ತಮ ಅನ್ನುವಂಥದ್ದು ನಂಬಿಕೆ. ಹೇಗೆಂದರೆ ಎಲ್ಲರಿಗಿಂತಲೂ ಹೆಚ್ಚಾಗಿ ನನ್ನೊಟ್ಟಿಗಿರುವವನು ವಿಷ್ಣು, ಎಲ್ಲರಿಗಿಂತಲೂ ಹೆಚ್ಚಾಗಿ ನನ್ನನ್ನು ನೋಡಿಕೊಳ್ಳುವವನು, ಉದ್ಧರಿಸುವವನು ವಿಷ್ಣು. ಮತ್ತೆ ಬೇರೆ ಯಾರು ಕೈ ಬಿಟ್ಟರೂ ಇವನು ಕೈ ಬಿಡೋಲ್ಲ, ಅದಕ್ಕೆ ಅವನನ್ನು ಸರ್ವೋತ್ತಮ ಅಂತ ಕರೆಯುವಂಥದ್ದು. ಮತ್ತೆ ನಾನು ಇವನನ್ನು ಆಶ್ರಯಿಸಿದರೆ ಬೇರೆ ಯಾರು ನನಗೆ ಏನನ್ನೂ ಮಾಡಲಿಕ್ಕಾಗೋಲ್ಲ, ಯಾಕಂದರೆ ಇವನು ಉತ್ತಮ, ವಿಷ್ಣು ಉತ್ತಮ, ಸರ್ವೋತ್ತಮ ಅವನು. ಅದಕ್ಕೋಸ್ಕರ ಬೇರೆ ಯಾರು ಇವನನ್ನು ಆಶ್ರಯಿಸಿದರೆ ನನಗೆ ಮಾಡಲಿಕ್ಕಾಗೋದಿಲ್ಲ. ಯಾವ ರೀತಿ ನಾವು ಬಲಿಷ್ಠರನ್ನು ಆಶ್ರಯಿಸಿದರೆ ಉಳಿದವರು ಏನೂ ಮಾಡಲಿಕ್ಕಾಗೋಲ್ವಲ್ಲ ನಮಗೆ, ಯಾಕಂದರೆ ಆ ಬಲಿಷ್ಠರನ್ನು ಆಶ್ರಯಿಸಿದ್ದಾರೆ ಅಂತ. ಆ ರೀತಿಯಿಂದಾಗಿ ಹೀಗೆ ಯಾರು ವಾಸುದೇವನನ್ನು ಇಲ್ಲಿ ಆಶ್ರಯಿಸಿದ್ದಾರೆ, ಅಷ್ಟು ಮಾತ್ರ ಅಲ್ಲ, ವಾಸುದೇವ ಪರಾಯಣ, ನನಗೆ ಕಡೆಗೆ ಹೋಗಿ ಸೇರುವುದು ಇವನನ್ನೇ, ವಿಷ್ಣುವನ್ನೇ ಸೇರುವುದು ನಾನು, ಅವನೇ ಕಡೆಯ ಆಶ್ರಯ ನನಗೆ. ಪರ ಆಯನ ಅವನೇ, ಅಯನ ಅಂದರೆ ಆಶ್ರಯ ಅವನೇ, ಇಲ್ಲಿಯೂ ನನಗೆ ಅವನೇ ಆಶ್ರಯ ಅಂದರೆ ನನಗೆ ಇಲ್ಲಿ ರಕ್ಷಕ ಅವನೇ, ಪ್ರತಿಯೊಂದು ಕೊಡ್ತಾ ಇರುವವನೇ. ಕಡೆಗೆ ನಾನು ಹೋಗಿ ಸೇರುವುದು ಅವನನ್ನೇ, ಅವನೇ ನನ್ನ ಗುರಿ, ಅವನೇ ನನ್ನ ಮನೆ, ಎರಡೂ ಅವನೇ ಆಗಿದ್ದಾನೆ ಭಗವಂತನು. ಈ ರೀತಿ ಯಾರು ತಿಳ್ಕೊಳ್ತಾನೆ ಅವನು ಸರ್ವ ಪಾಪ ವಿಶುದ್ಧಾತ್ಮ, ಸರ್ವ ಪಾಪಗಳಿಂದ ಅತ್ಯಂತ ಪರಿಶುದ್ಧವಾದ ಮನಸ್ಸುಳ್ಳವನಾಗ್ತಾನೆ. ಅಂದರೆ ಸಮಸ್ತ ಪಾಪಗಳನ್ನು ಕೂಡ ಅವನು ಕಳ್ಕೊಳ್ತಾನೆ. ಪಾಪವನ್ನು ಯಾವಾಗ ಕಳ್ಕೊಂಡುವು ಅಂದರೆ ಪಾಪ ಕಳ್ಕೊಳ್ಳುವುದು ಮನಸ್ಸಿನಲ್ಲಿ, ಮನಸ್ಸು, ಬುದ್ಧಿ, ಇಂದ್ರಿಯಗಳು, ಇವುಗಳು ಶುದ್ಧ ಆಯ್ತಾ ನಮ್ಮ ಪಾಪ ಹೋಯ್ತು ಅಂತ ಅರ್ಥ. ಯಾತಿ ಬ್ರಹ್ಮ ಸನಾತನಂ, ಆ ಬ್ರಹ್ಮನನ್ನು ಹೋಗಿ ಸೇರ್ತಾನೆ. ಬ್ರಹ್ಮ ಅಂದರೆ ಇವನೇ, ಭಗವಂತನೇ. ಸ ಏವ ಬ್ರಹ್ಮ ಪರಮಂ ಕವೀನಾಂ ಅಂತ ಹೇಳ್ತಾ ಇದೆ ಬಹಳ ಸ್ಪಷ್ಟವಾಗಿ ವೇದ ಉಪನಿಷತ್ತುಗಳೆಲ್ಲ. ಬ್ರಹ್ಮ ಶಬ್ದದಿಂದ ಕರೆಯಲ್ಪಡುವವನು ವಿಷ್ಣುವೇ ಅಂತ ಹೇಳ್ತಾ ಇದೆ. ಅಂಭಸ್ಯ ಪಾರೇ ಭುವನಸ್ಯ ಮಧ್ಯೆ ನಾಕಸ್ಯ ಪೃಷ್ಠೇ ಮಹತೋ ಮಹೀಯಾನ್ ಅಂತ ಈ ರೀತಿ ಹೇಳ್ತಾ ಸಯೇವ ಬ್ರಹ್ಮ ಪರಮಂ ಕವೀನಾಂ ಅಂತ ಅವನೇ ಬ್ರಹ್ಮ ಅಂತ ಎಲ್ಲ ಜ್ಞಾನಿಗಳಿಂದಲೂ ಕರೆಸಲ್ಪಡ್ತಾ ಇರುವವನು ಈ ನಾರಾಯಣನೇ, ಬೇರೆ ಯಾರೂ ಅಲ್ಲ. ಇದು ಬಹಳ ಸ್ಪಷ್ಟ ಶಾಸ್ತ್ರಗಳಲ್ಲಿರುವಂಥದ್ದು. ಅದಕ್ಕಿಲ್ಲಿ ಹೇಳ್ತಾರೆ ಅಂತಹ ಸನಾತನನ ಅಂದರೆ ಯಾವತ್ತಿಂದ ಯಾವತ್ತಿಗೂ ಇರುವಂತಹ ಬ್ರಹ್ಮ. ಬ್ರಹ್ಮ ಅಂದರೆ ಪರಿಪೂರ್ಣನಾದವನು, ಪರಿಪೂರ್ಣನಾಗಿರುವಂಥವನು, ಯಾವತ್ತಿಂದ ಯಾವತ್ತಿಗೂ ಇರುವಂಥವನು ಬ್ರಹ್ಮ. ಅಂಥ ಬ್ರಹ್ಮನನ್ನು ಹೋಗಿ ಸೇರ್ತಾನೆ. ಇಲ್ಲಿ ಮತ್ತೆ ಇಲ್ಲಿ ಸನಾತನ ಬ್ರಹ್ಮ ಅಂತ ಹೇಳಿದ ಕೂಡಲೇ ನಿರ್ಗುಣ ಬ್ರಹ್ಮ ಅಂತ ಯಾರಿಗಾದರೂ ಭ್ರಮೆ ಬರಲಿಕ್ಕೆ ಸಾಧ್ಯತೆ ಉಂಟು. ಖಂಡಿತ ಆ ರೀತಿ ತಿಳ್ಕೊಳ್ಬಾರದು. ಕಾರಣ ಏನಂತ ಹೇಳಿದ್ರೆ ಈ ನಿರ್ಗುಣ ಬ್ರಹ್ಮ ಎರಡು ಶಬ್ದಗಳು ವಿರುದ್ಧವಾಗಿರುವಂಥವುಗಳು. ಬ್ರಹ್ಮ ಅಂತ ಹೇಳಿದ್ರೆ ಪರಿಪೂರ್ಣ, ಅಥವಾ ಬ್ರಹ್ಮ ಅಂತ ಹೇಳಿದ್ರೆ ದೊಡ್ಡ ವಸ್ತು ಅಂತ. ಇಂತಹ ಬ್ರಹ್ಮ ನಿರ್ಗುಣ ಅಂತ ನಮಗೆ ಕರೀಲಿಕ್ಕೆ ಬರೋಲ್ಲ. ಯಾಕಂದರೆ ನಿರ್ಗುಣ ಅಂದರೆ ಯಾವ ಗುಣವೂ ಇಲ್ಲ ಅದರಲ್ಲಿ, ನೋ ಕ್ವಾಲಿಟಿ ಅಂತ. ಇದು ಸಂಸ್ಕೃತದಲ್ಲಿ ನಿರ್ಗುಣ ಶಬ್ದಕ್ಕೆ ಅರ್ಥ, ಏನೂ ಇಲ್ಲ ಅದರಲ್ಲಿ. ಒಂದೊಮ್ಮೆ ಏನೂ ಇಲ್ಲ ಅಂದರೆ ಬ್ರಹ್ಮ ಎನ್ನುವ ಶಬ್ದವೇ ಹೇಳಿ ಬರೋಲ್ಲ. ಯಾಕಂದರೆ ಬ್ರಹ್ಮ ಅಂದರೆ ಪರಿಪೂರ್ಣವಾಗಿದೆ ಅಂದರೆ ಪರಿಪೂರ್ಣತೆ ಅಂತ ಒಂದಿದೆಯಲ್ವ ಅದರಲ್ಲಿ, ನಿರ್ಗುಣ ಆಗುವುದು ಹೇಗದು? ಪರಿಪೂರ್ಣತೆ ಇರುವ ವಸ್ತು ನಿರ್ಗುಣ ಆಗುವುದು ಹೇಗೆ? ದೊಡ್ಡ ವಸ್ತು ನಿರ್ಗುಣ ಆಗುವುದು ಹೇಗೆ? ಯಾಕಂದರೆ ದೊಡ್ಡ ವಸ್ತು ಅಂತ ಒಂದು ದೊಡ್ಡ ವಸ್ತುವಿನ ಒಂದು ಗುಣ ಇದೆಯಲ್ವ ಅದರಲ್ಲಿ, ದೊಡ್ಡ ವಸ್ತು ಎನ್ನುವಂಥ ಗುಣ ಇದೆಯಲ್ವಾ. ಈ ರೀತಿ ನಾವು ಕಡೆಗೆ ಏನಿಲ್ಲ ಅಂದರೂ ಬ್ರಹ್ಮ ಅಂತ ಕರೆಸಲ್ಪಡ್ತಾ ಇದೆಯಲ್ವಾ, ಬ್ರಹ್ಮ ಎಂಬ ಶಬ್ದದಿಂದ ಕರೆಸಲ್ಪಡ್ತಾ ಇದೆ ಅನ್ನುವುದೇ ಒಂದು ಗುಣ. ಹೀಗೆ ಏನಾದರೂ ಒಂದು ಗುಣ ಇದ್ದೇ ಇರ್ತದೆ ಅದರಲ್ಲಿ. ನೀವು ಬಾಯಿ ಬಿಟ್ಟು ಯಾವುದನ್ನಾದರೂ ಹೇಳಿದರೆ ಅದರಲ್ಲೊಂದು ಗುಣ ಇದ್ದೇ ಇದೆ. ಅದರಿಂದಾಗಿ ಅದನ್ನು ನಿರ್ಗುಣ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಮತ್ತು ಶಾಸ್ತ್ರಗಳಲ್ಲಿ ಎಲ್ಲಾದರೂ ನಿರ್ಗುಣ ಅಂತ ಬಂದಿದ್ರೆ ಅದರೊಟ್ಟಿಗೆ ಗುಣಭೋಕ್ತೃಚ, ನೋಡಿ ಭಗವದ್ಗೀತೆಯಲ್ಲಿ ಬರ್ತದೆ ನಿರ್ಗುಣೋ ಗುಣಭೋಕ್ತೃಚ ಅಂತ. ಎಲ್ಲ ಕಡೆ ಅಷ್ಟೇ, ಎಲ್ಲಿ ನಿರ್ಗುಣ ಹೇಳ್ತಾರೆ ಅಲ್ಲಿ ಗುಣವೂ ಇದೆ ಅಂತ. ಅಂದರೆ ನಮ್ಮ ಹಾಗೆ ದೇವರಿಗೆ ಗುಣ ಇಲ್ಲ. ನಿರ್ಗುಣ ಅಂದರೆ ಅರ್ಥ ಏನಂದರೆ ನಮ್ಮ ಹಾಗೆ ದೇವರಿಗೆ ಸಾತ್ವಿಕ, ರಾಜಸ, ತಾಮಸ ಗುಣಗಳಿಲ್ಲ. ಇನ್ನು ಗುಣಭೋಕ್ತೃ, ಅವನು ಸಗುಣ ಅಂತ ಹೇಳಿದರೆ ದೇವರಲ್ಲಿ ಜ್ಞಾನ, ಆನಂದ ಮುಂತಾದಂತಹ ದಿವ್ಯವಾದ ಗುಣಗಳಿವೆ ಹೊರತು ಗುಣವೇ ಇಲ್ಲದ ಸೊನ್ನೆ, ಶೂನ್ಯ ದೇವರು ಅಂತ ಈ ರೀತಿ ಯಾವತ್ತೂ ಅರ್ಥ ಮಾಡಿಕೊಳ್ಬಾರ್ದು. ಅದು ಬ್ರಹ್ಮ ಶಬ್ದಕ್ಕೆ ಅರ್ಥವಲ್ಲ. ಅಂಥ ಬ್ರಹ್ಮನನ್ನು ಹೋಗಿ ಸೇರುವುದೂ ಇಲ್ಲ ಯಾವ ವ್ಯಕ್ತಿಯೂ ಕೂಡ. ಯಾಕಂದರೆ ಸೇರ್ಲಿಕ್ಕಾಗುವುದೇ ಇಲ್ಲ. ನಾವು ಯಾವುದನ್ನಾದರೂ ಸೇರಬೇಕು ಅಂದರೆ ಅಲ್ಲಿ ಏನಾದರೂ ಇರಬೇಕು. ಏನೂ ಇಲ್ಲದ ವಸ್ತುವನ್ನು ನಾವು ಸೇರ್ಲಿಕ್ಕೆ ಆಗುವುದಿಲ್ಲ. ಅದಕ್ಕೋಸ್ಕರ ಇದು ಪರಿಪೂರ್ಣನಾದ ವಿಷ್ಣುವನ್ನು, ಭಗವಂತನನ್ನು ಹೋಗಿ ಸೇರ್ತಾನೆ ಅಂತ ಈ ಮಹಾಭಾರತ ಈ ವಿಷ್ಣು ಸಹಸ್ರನಾಮದ ಫಲವನ್ನು ತಾನು ತಿಳಿಸ್ತಾ ಇದೆ ಅಂತ ಹೇಳ್ತಾ ಈ ಮಾತುಗಳನ್ನು ಮಧ್ವಾಂತರ್ಗತ ಭಗವಂತನಿಗೆ ಅರ್ಪಣೆಯನ್ನು ಮಾಡೋಣ. ಶ್ರೀಕೃಷ್ಣ ಅರ್ಪಣ.